Welcome guys, welcome back ಮತ್ತೊಂದು ಹೊಸ ವಿಡಿಯೋಗೆ. ಸೊ ಇವತ್ತು ನಾವಿದ್ದೀವಿ ನಮ್ಮ ದಾವಣಗೆರೆ ಹೈಸ್ಕೂಲ್ ಫೀಲ್ಡಲ್ಲಿ. ಸೊ ಇಲ್ಲಿ ಹಿಂದೂ ಮಹಾಗಣಪತಿಗೆ ಕೂರ್ಸೋಕೆ ರೆಡಿ ಮಾಡ್ತಿರೋದೆ. ಇಲ್ಲಿ ಇದಕ್ಕೆ ಟೆಂಟ್ ಹಾಕಿ ಎಲ್ಲ ರೆಡಿ ಮಾಡ್ತಿದ್ದಾರೆ. ಕಾಶಿ ವಿಶ್ವನಾಥ ಟೆಂಪಲ್ನ ರೆಡಿ ಮಾಡ್ತಿರೋದು. ಸೊ ಇಲ್ಲಿ ನೋಡ್ಬೋದು ಹಿಂದ್ಗಡೆ ಎಲ್ಲ. ಸೊ ಏನೋ ಎಲ್ಲ ರೆಡಿ ಆಗ್ತಾ ಇದೆ. ಇವತ್ತು ವಿಡಿಯೋ ಅಪ್ಲೋಡ್ ಆಗ್ತಿದೆ ಅಂದರೆ ಇವತ್ತು ಒಂದನೇ ತಾರೀಕು ಒಂದನೇ ತಾರೀಕು ವಿಡಿಯೋ ಅಪ್ಲೋಡ್ ಆಗಿರೋದು ಇದು. ಸೊ ಇನ್ನೊಂದು ಏಳು ಆರು ದಿವಸ ಟೈಮ್ ಇದೆ. ಸೊ ಇನ್ನು ಆರು ದಿವಸದಲ್ಲಿ ಸೊ ಇದಿಷ್ಟು ಫುಲ್ ರೆಡಿ ರೆಡಿ ಆಗುತ್ತೆ. ಸೊ ಕಾಶಿ ವಿಶ್ವನಾಥ ದೇವಸ್ಥಾನ ಏನಿದೆ ಅಲ್ಲ, ಸೊ ಆ ಥೀಮ್ ಮೇಲೆ ಫುಲ್ ರೆಡಿ ಮಾಡ್ತಿರೋದು. ಸೊ ಬನ್ನಿ ನೋಡೋಣ ಏನೇನು ರೆಡಿ ಆಗ್ತಿದೆ ಅಂತ, ಹೆಂಗೆ ರೆಡಿ ಮಾಡ್ತಿದಾರಂತ. ಸೊ let's go. ಎಲ್ಲ ರೆಡಿ ಮಾಡ್ತಿದ್ದಾರೆ, ಆಗಲೇ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡ್ತಿದ್ದಾರೆ. ಸೊ ಅದೇ ಥರ ಇಲ್ಲಿ ಫುಲ್ ಏನು ಕಾಣ್ತಿದೆಯಲ್ಲ, ಇದಿಷ್ಟಿಗೂ ಫುಲ್ ಎಲ್ಲ ರೆಡಿ ಮಾಡ್ತಾರೆ. ಸೊ ಇಲ್ಲಿ ಬಂದ್ಬಿಟ್ಟು ಗಣಪತಿ ಕುಂದ್ರಿಸೋ ಜಾಗ ಇದು. ಸೊ ಬನ್ನಿ ನೋಡೋಣ ಮುಂದೆ. ಇಲ್ಲಿ ಏನು ನೋಡ್ತಿದ್ದೀರಲ್ಲ ಈ ಟೆಂಟ್ ತಳಗಡೆನೆ, ಸೊ ಇಲ್ಲಿ ಗಣಪತಿ ಕುಂದ್ರಿಸೋದು. ಸೊ ಇಲ್ಲಿ ಮುಂದ್ಗಡೆ ಕಾಶಿ ವಿಶ್ವನಾಥ ದೇವಸ್ಥಾನ ಇದೆಯಲ್ಲ, ಸೊ ಆ ದೇವಸ್ಥಾನ ಬರುತ್ತೆ ಫುಲ್. ಅಲ್ಲಿಂದ ಸ್ಟಾರ್ಟಿಂದ ಹಿಡ್ದು ಇಲ್ಲಿ ತನಕ ದೇವಸ್ಥಾನ ಬರುತ್ತೆ. ಇನ್ನ ರೆಡಿ ಆಗ್ತಾ ಇದೆ ಎಲ್ಲ. ಯೂಟ್ಯೂಬ್ के लिए इसलिए पूछ रहा था,
हाँ, वीडियो बना।
बना सकते हैं ना?
बना सकते हैं ना ವಿಡಿಯೋ?
बना बना बना।
ಸೊ ಗೈಸ್, ಇವರು ಕಲ್ಕತ್ತಾಯಿಂದ ಬಂದಿದ್ದಾರಂತೆ ಇಲ್ಲಿ ರೆಡಿ ಮಾಡೋಕ್ಕೆ. ಸೊ ಇವರೆಲ್ಲ ಕನ್ನಡ ಅಷ್ಟು ಕ್ಲೀನಾಗಿ ಬರಲ್ಲ, ಸೊ ಹಿಂದಿಯಲ್ಲಿ ಮಾತಾಡ್ಬೇಕು ಇವ್ರ ಹತ್ರ. ಸೊ ಕಲ್ಕತ್ತಾಯಿಂದ ಬಂದು ಸೊ ಎಲ್ಲ ರೆಡಿ ಮಾಡ್ತಿದ್ದಾರೆ, ನೋಡ್ಬೋದು ನೀವು ಮೇಲ್ಗಡೆ ಎಲ್ಲ.
तो हम फिनिशिंग तो नहीं होने से
कितने दिन से कर रहे हैं काम?
एक महीना होगा।
पच्चीस दिन से कर रहे हैं।
पच्चीस दिन से कर रहे हैं।
कब?
अभी कितना लास्ट डेट दिया है, मतलब कब तक खत्म होगा?
छह तारीख को,
छह तारीख को खत्म होगा पूरा।
छः तारीख।
सात तारीख को पूजा है।
हाँ।
ओके, फाइनल सब खत्म।
छह तारीख के फाइनल हो जाते हैं। छह तारीख को
अच्छा है।
ಸೊ ಗೈಸ್, ಇಪ್ಪತ್ತೈದು ದಿನ ಆಯ್ತಂತೆ ಇವರು ಸ್ಟಾರ್ಟ್ ಮಾಡಿ, ಇಲ್ಲಿ ವರ್ಕ್ ಮಾಡೋಕೆ ಸ್ಟಾರ್ಟ್ ಮಾಡಿ ಇಪ್ಪತ್ತೈದು ದಿನ ಆಯ್ತು. ಸೊ ಆರನೇ ತಾರೀಕು ಇವರಿಗೆ ಲಾಸ್ಟ್ ಆರನೇ ತಾರೀಕು ತನಕನೂ ಕೆಲಸ ಮಾಡ್ತಾರೆ. ಸೊ ಆರನೇ ತಾರೀಕು ಒಳಗೆ ಇವ್ರ ಕೆಲಸ ಎಲ್ಲ ಮುಗಿಯುತ್ತೆ.
ಆರನೇ ತಾರೀಕು.
ಅದರಲ್ಲಿ ಎಲ್ಲ ಮುಗಿಸ್ತಾರೆ, ಫಸ್ಟು ಕೆಲಸ ಮುಗಿಸ್ತಾರೆ ಆರನೇ ತಾರೀಕು ಒಳಗಡೆ. ಸೊ ಇಲ್ಲಿ ನೋಡ್ಬೋದು ಎಷ್ಟು ಜಲ್ದಿ ಜಲ್ದಿ. ಇವಾಗ ಇನ್ನೂ ಟೈಮ್ ಉಳ್ದಿರೋದೇ ಬರೀ ಒಂದು ಆರು ದಿವಸ ಟೈಮ್ ಇದೆ. ಇವತ್ತಾಗಲೇ ಒಂದನೇ ತಾರೀಕು ವೀಡಿಯೋ ಅಪ್ಲೋಡ್ ಆಗ್ತಿರೋದು ಇದು. ಇದು ಸೊ ಇನ್ನೊಂದು ಆರು ದಿವಸದಲ್ಲಿ ಎಲ್ಲ ರೆಡಿ ಆಗುತ್ತೆ. ಸೊ ಈ ಜಾಗದಲ್ಲಿ ನಮ್ಮ ಹಿಂದೂ ಮಹಾಗಣಪತಿ ಇಲ್ಲಿ ಕುಂದ್ರೋದು. ಸೊ ಈ ಜಾಗದಲ್ಲಿ ಗಣಪತಿ ಕುಂದಿರ್ಸ್ತಾರೆ. ಸೊ ಎಲ್ಲ ರೆಡಿ ಆಗ್ತಾ ಇದೆ ಇಲ್ಲಿ. ಸೊ ಗೈಸ್, ಇಲ್ಲಿ ನಾನು ನೋಡ್ತಾ ಇದ್ರೆ ನನಗೆ ಯಾಕ ಇಲ್ಲಿ ಶೋ ಏನಾರ ಮಾಡ್ತಾರೆ ಅಂತ ಅನ್ನಿಸ್ತಿಲ್ಲ. ಇಷ್ಟು ಶೋ ಮಾಡೋಕ್ಕೆ. ಸೊ ಇಲ್ಲಿ ನೀವು ನೋಡ್ಬೋದು ಹಿಂದ್ಗಡೆ, ಇಲ್ಲಿಂದ ಎಂಟ್ರಿ ಆದರೆ ಇಲ್ಲಿಂದ ಎಂಟ್ರಿ ಆದರೆ ಇಲ್ಲಿ ಇಲ್ಲಿ ತನಕ ಬರುತ್ತೆ. ಸೊ ಇಲ್ಲಿ ಒಳಗಡೆ ದೇವಸ್ಥಾನ, ಇಲ್ಲಿ ಒಳಗಡೆ ಏನಾದ್ರು ಬಿಟ್ಟರು ಕೂಡ ಇಲ್ಲಿ ಒಳಗಡೆ ಹೋಗೋದು. ಸೊ ಅಲ್ಲಿ ಎಂಡಿದೆ, ಅದರಿಂದ ಮತ್ತೆ ಹಂಗೆ ಸ್ಟ್ರೈಟ್ ಹೋಗೋಕೆ ದಾರಿ ಇಲ್ಲ. ಸೊ ಅದು ಎಂಡ್ ಆದಮೇಲೆ ನೆಕ್ಸ್ಟ್ ಆ ಕಡೆ ಒಂದು ಜಾಗ ಇದೆ ರೈಟಿಗೆ. ಸೊ ರೈಟಿಗೆ ಹಿಂಗೆ ಹೋಗ್ಬಿಟ್ಟು ಆ ಕಡೆ ಹಿಂದ್ಗಡೆ ಬಂದು ದೇವಸ್ಥಾನ ಗಣಪತಿ ನೋಡ್ಕೊಂಡು, ಸೊ ಇಲ್ಲಿ ಎಕ್ಸಿಟ್ ಒಂದಿದೆ, ಇಲ್ಲೊಂದು ಎಕ್ಸಿಟ್ ಮಾಡಿದ್ದಾರೆ. ಸೊ ಇಲ್ಲಿಂದ ಹೋಗೋದಂತ ನಾನು ಅಂದ್ಕೊಂಡಿದ್ದೀನಿ.
ಶೋ ಅಂತ ಇಲ್ಲ ಅನ್ಸ್ತತಿ.
ಸೊ ಗೊತ್ತಿಲ್ಲ, ಶೋ ಅಂತೂ ಇದೇನಾ ಇಲ್ಲ ಅಂತ ಗೊತ್ತಿಲ್ಲ. ಸೊ ಇಲ್ಲಿಂದ ಎಂಟ್ರಿ ಆದಮೇಲೆ ಸೊ ಅಲ್ಲಿ ಎಕ್ಸಿಟ್ ಆಗೋದು ಒಂದೇ ನನಗೆ ನನಗೆ ಅನಿಸ್ತಿರೋದು. ಸೊ ನೆಕ್ಸ್ಟ್ ನೋಡೋಣ ಏನಾಗುತ್ತೆ ಅಂತ. ರೆಡಿ ಆಗ್ತಾ ಇದೆ, ಇನ್ನು ಆರನೇ ತಾರೀಕಲ್ಲಿ ಫುಲ್ ಕಂಪ್ಲೀಟ್ ಆಗುತ್ತೆ. ನೋಡೋಣ ಅಂತ ಏನಾಗುತ್ತೆ ಅಂತ. ಸೊ ಸೊ ಗೈಸ್ ನೋಡಿದ್ರಲ್ಲ, ಸೊ ಇನ್ನೂ ತಯಾರಿ ಆಗ್ತಾ ಇದೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ. ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಯಾರು ಇನ್ನೂ ಸಬ್ಸ್ಕ್ರೈಬೇ ಮಾಡ್ತಿಲ್ಲ. ಸೊ ಜಲ್ದಿ ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ ಹೆಂಗಿತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ. Okay, bye.